ರೈತರು ಈ ರೀತಿ ರಸ್ತೆಗೆ ಬರ್ತಕ್ಕಂಥದ್ದು ನಮಗೂ ಶೋಭೆ ಅಲ್ಲ, ಕೇಂದ್ರ ಸರ್ಕಾರಕ್ಕೂ ಶೋಭೆ ಅಲ್ಲ. ಈ ಎರಡು ವಿಚಾರಗಳನ್ನ ಇಲ್ಲಿ ನಾನು ಬಹಳ ದೀರ್ಘವಾಗಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ನೀತಿ ನಿರೂಪಣೆ ಮಾಡ್ತಕ್ಕಂಥದ್ದು ಒಂದ್ ಕಡೆ ಇದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಲಾಭ ಇದೆ ಅನ್ನತಕ್ಕಂಥ ಮಾತನ್ನ ನಿಮ್ಮ ಚುನ್ನಪ್ಪಣ್ಣ ಅವರು ಪದೇ ಪದೇ ನಿಮಗೆ ಒತ್ತಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಈ ವ್ಯವಸ್ಥೆ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ, ರಾಜ್ಯದ ಸಕ್ಕರೆ ಸಚಿವ ನಾನು ಇರ್ಬೋದು, ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಜಿಲ್ಲಾಧಿಕಾರಿಗಳಿರ್ತಾರೆ, ಅವ್ರ ಮೇಲೆ ಅವಲಂಬಿತರಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಮೈಸೂರು ಭಾಗದಲ್ಲಿ ಕಬ್ಬು ನುರಿತಕ್ಕಂಥ ಕೆಲಸ ಮುಗಿದಿದೆ. ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇವತ್ತು ಎಪ್ಪತ್ಮೂರು ಕಾರ್ಖಾನೆಗಳು ಕಬ್ಬು ನುರಿಸ್ಬೇಕಾಗಿದೆ. ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಖಾನೆ ನುರಿಸ್ಬೇಕಂತಕ್ಕಂಥ ಸಂದರ್ಭದಲ್ಲಿ ರೈತರು ದರ ನಿಗದಿ ಆಗ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಅವರ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಆ ಅನಿಸಿಕೆಯ ಅನುಗುಣವಾಗಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಬೇಕು. ಇದರಲ್ಲಿ ನಾನು ಪ್ರಾಂಜಲ್ ಮನಸ್ಸಿನಿಂದ ತಮಗೆ ಹೇಳ್ತೀನಿ, ಯಾವುದೇ ಬೇಕಾದ್ರೆ ರಾಜಕಾರಣ ಮಾಡಂದ್ರೆ ಮಾಡ್ತೀನಿ, ಬಿಡು ಅಂದ್ರೆ ಬಿಡ್ತೀನಿ, ಆದ್ರೆ ರೈತರ ವಿಚಾರದಲ್ಲಿ ಎಂದೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತೇಳಿ ನಿಮಗೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ. ಈ ಮಾತು ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸಿ ನಿಮಗ್ ಲಾಭ ಆಗ್ಬೇಕು, ತದನಂತರ ಉಳಿದ್ರೆ ಅವ್ರಿಗೆ ಲಾಭ ಆಗಲಿ. ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ಜಿಲ್ಲಾಧಿಕಾರಿಗಳು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಅವರು ಮೂವರು ಸಮಾಲೋಚನೆ ಮಾಡಿ ಒಂದು ಹಂತಕ್ಕೆ ನಿಮ್ಮ ಮಲ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ಇನ್ನೆರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಇದೆ. ಆ ಎರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ. ಈ ಸಹಕಾರ ನೀವು ಕೊಡ್ತೀರ ಅನ್ನತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ.
ಎಲ್ಲ ನಿಮ್ಮ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಇವತ್ತು ರೈತನ ಕಬ್ಬು ಬೆಳೆದು ಕೆಲವೊಬ್ಬರದು ಹನ್ನೆರಡು ತಿಂಗಳಾಗಿದೆ, ಕೆಲವೊಬ್ಬರದು ಹದಿಮೂರು ತಿಂಗಳಾಗಿದೆ, ಕೆಲವೊಬ್ಬರದು ಹದಿನಾಲ್ಕು. ಈ ಎಲ್ಲ ಕಬ್ಬು ನುರಿಸ್ಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ. ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನಾಗಿದೆ ಅಂದ್ರೆ, ನೀವು ಮಾಡ್ತಕ್ಕಂಥ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದಿಡ್ತಕ್ಕಂಥ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಹೇಳ್ಬೇಕಾಗುತ್ತೆ. ಅಣ್ಣ ಬಸವಣ್ಣನವ್ರ ನಂತರದಲ್ಲಿ ನೆನೆದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದಂಥ ಮುಗುಳ್ಕೋಡು ಅಪ್ಪ ಅವರ ಪಾದಾರಂಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರಂಗಳಲ್ಲಿ ಪಡಮಟ್ಟು ನನ್ನ ಶಾಸಕ ಮಿತ್ರರಾದಂಥ ಮಹೇಶ್ ಅವರೇ, ಜೊತೆಗೆ ಈ ಹೋರಾಟಕ್ಕೆ ಇಂಥ ಒಂದು ಶಕ್ತಿ ತುಂಬಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ಣು ತೆಗೆಸಿರ್ತಕ್ಕಂಥ ಶಶಿಕಾಂತ್ ಗುರೂಜಿಗಳ ಪಾದಾರಂಗಳಲ್ಲಿ ಪಡಮಟ್ಟು, ಜೊತೆಗೆ ಈ ಹೋರಾಟಕ್ಕೆ ಭೀಮ ಬಲ ತಂದುಕೊಂಡಿರ್ತಕ್ಕಂಥ ರೈತ ಪರ ಚಿಂತಕರು, ರೈತ ಪರ ಹೋರಾಟಗಾರರಂತ ಚುನ್ನಪ್ಪಣ್ಣ ಪೂಜಾರಿ ಅವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ಹಿರಿಯರೇ, ಆತ್ಮೀಯರೇ, ರೈತಾಪಿ ಮಿತ್ರರೇ, ಪತ್ರಕರ್ತ ಬಂಧುಗಳೇ, ಬಹಳ ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನ್ ಕ್ಷಮೆ ಅಪ್ಪ ಅಂತಂದ್ರೆ, ನೀವು ಅನ್ಬೋದು ಆರು ದಿವ್ಸ ಏಳು ದಿವ್ಸನಿಂದ ನಮ್ಮ ಹೋರಾಟ ನಡೆದಿದೆ,
ಸ್ಲೋ ಆಯ್ತು, ಗೊತ್ತಾಯ್ತು, ಇರ್ಲಿ ಅಣ್ಣ, ಅಷ್ಟ ಇರ್ಲಿ. ದಯವಿಟ್ಟು ಗಲಾಟೆ ಮಾಡ್ಬೇಡ್ರಿ ಲಕ್ಕಣ್ಣ, ಶಾಂತ ಮಾಡು ಮಂದಿನ. ಹಾ
ಆಯ್ತು ಎಂಟು ದಿವ್ಸ ಅಂತ ಇತ್ತು. ಈ
ಆಯ್ತಪ್ಪ, ಸಾಕಷ್ಟೇ.
ಹೋರಾಟ
ಸ್ವಲ್ಪ ಮೈಕ್ ಮುಂದೆ ಮೊದಲು.
ಎಂಟು ದಿವಸ ನಡಿಲಾರ್ದಾಗೆ ನೋಡ್ಕೊಳ್ಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದ್ದು, ಕೇಂದ್ರ ಸರ್ಕಾರ.
ಈ ಎರಡೂ ಸರ್ಕಾರಗಳ ವಿಚಾರ ವಿನಿಮಯದ ಮಧ್ಯದಲ್ಲಿ ನಾವು ಹೇಳ್ತೀವಿ, ಗಂಡ ಹೆಂಡತಿ ನಡು ಕೂಸು ಬಡುವಾಯ್ತು ಅಂತೇಳಿ. ನಮ್ಮ ಕೇಂದ್ರ ಸರ್ಕಾರದ ಸಂಘರ್ಷದ ಮಧ್ಯೆ ರೈತರಿಗೆ ಏನು ಅನಾನುಕೂಲ ಆಗಿದೆ ಅದಕ್ಕೆ ನಾನು ಕ್ಷಮೆಯನ್ನ ಕೋರ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಬಗೆಹರಿಬೇಕು. ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟ ಮೊದಲನೇದಾಗಿ ಶಾಂತರಾಗಿ ಕೇಳಿ, ನಾನು ಎಲ್ಲ ಪರಮ ಪೂಜ್ಯರಲ್ಲಿ, ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದೇ ದಿವಸ ನೀವು ಗಡುವು ಕೊಡಬೇಡಿ, ನನಗೊಂದು ಎರಡು ದಿವಸ ಗಡುವು ಕೊಡ್ರಿ.
ಶಾಂತಿರಪ್ಪ. ಏ ಅಣ್ಣ,
ಒಂದ್ ನಿಮಿಷ ನಾನು ಮಾತಾಡಕ್ ಬಿಡ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು
ಏ ಕೇಳ್ರಿ ಇಲ್ಲಿ ಕೇಳ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಯಾಕೆ ಬಂದಾರು ಇಲ್ಲಿ ಕೇಳ್ರಿ ಒಂದ್ ನಿಮಿಷ. ಏ ಏ ಏ ತಮ್ಮ, ಬರೇ ಕೂಗ್ಬಾರ್ದು, ಹೋದ್ರೆ ಕೆಲಸ ಆಗೋದಿಲ್ಲ. ಕರ್ನಾಟಕ.
ಹೌದಾ? ಮಾತಾಡ್ಲಾ? ನೀವು ನನಗ್ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಸುಮ್ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ. ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ, ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ, ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತ ನಾಲ್ಕು ದಿವಸ ಹೋರಾಟ ಆಗಿದೆ. ಎಷ್ಟು ರೈತರು ತಾಳ್ಮೆಯಿಂದ ಬದುಕ್ಯಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ. ನೀವು ಎಂಟೇ ದಿವಸನಲ್ಲಿ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವಸ ಒಯ್ತಾ ಇಲ್ಲ. ನಾ ನಿಮ್ಗೆ ಕೇಳಿದ್ದೆ ಎರಡು ದಿವಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ತಮ್ಮ.
ಏನ್ ಪೂರ್ತಿ ಕೇಳ್ರಪ್ಪ. ಅವ್ರ ಚಳವಳಿ ಹಿಂತಕ್ಕೋ ಅಂತ ಹೇಳತ್ತಿಲ್ಲ, ಏನ್ ಹೇಳ್ತಾರೆ ಪೂರ್ತಿ ಕೇಳೋದು ಗೊತ್ತಾಗ್ವತ್ತ. ಕೈ ಮುಗಿಲಿ, ನಿಮ್ ಕಾಲಲ್ಲಿ ಶಾಂತಿ ಇರ್ರಿ, ರೈತ ದೇವ್ರತ್ತೇವೆ.
ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಅವಶ್ಯ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆಯಲ್ಲಿರ್ಲಿ, ಕೇಂದ್ರ ಸರ್ಕಾರದ ಜೊತೆ ಇರಲಿ, ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಯುತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನ ತಮ್ಮಲ್ಲಿ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ, ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತಾವ. ಇವತ್ತು ಅವ್ರು ಎಂಟು ದಿವಸದಿಂದ ಕಬ್ಬು ಕಡ್ದಿಲ್ಲ. ಎಂಟು ದಿವಸದಿಂದ ಅವರ ಹೊಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗ್ಯದ ನಿಮ್ಗೆ ಹೇಳ್ಬೇಕಾದ್ರೆ. ಅದ್ರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ರೈತರ ಕಬ್ಬು ಕೂಡ ಬೆಳೆದು ನಿಂತದೆ. ಇದನ್ನೆಲ್ಲ ನಾವು ಬಗೆಹರಿಸದೆ ಹೋದ್ರೆ ನಾವು ಅಪವಾದಕ್ಕೆ ಗುರಿ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಅದನ್ನ ಆಗ್ಬಾರ್ದು ಅಂತಂದ್ರೆ ನಾನು ಚುನ್ನಪ್ಪಣ್ಣ ಅವರಲ್ಲಿ, ಶಶಿಕಾಂತ್ ಗುರೂಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇದು. ಎರಡನೇದು, ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರಲಿ, ಡಿಸ್ಟಿಕ್ ಹೈವೇ ಇರಲಿ, ಸ್ಟೇಟ್ ಹೈವೇ ಇರಲಿ, ಅಲ್ಲಿ ಹೋಗ್ತೀರಂತಕ್ಕಂಥದ್ದು ಏನು ವಿಚಾರ ತಾವು ಪ್ರಸ್ತಾಪ ಮಾಡಿರಿ, ಕೇವಲ ಒಂದ್ ದಿವಸ ಅಥವಾ ಎರಡು ದಿವಸ ಸಲುವಾಗಿ ಅದನ್ನ ಮುಂದೆ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಮಾಡ್ತೀನಿ.
ಗೊತ್ತಾಯ್ತಾ? ಗಲಾಟೆ ಯಾಕೆ ಮಾಡತ್ರಿ ಅಣ್ಣ? ನಿಮಗೆ ಏನ್ ಹೇಳುತ್ತ ಅದನ್ನ ನೀವೆಲ್ಲ ತೀರ್ಮಾನ ನೀವು ಮಾಡ್ಬೇಡ್ರಿ, ನಾವು ತೀರ್ಮಾನ ಮಾಡ್ತೀವಿ ತಡಿಲ್ಲ, ನೀವ ಮಾಡ್ತೀರಿ. ಅಲ್ಪ ಅವ್ರ ರಿಕ್ವೆಸ್ಟ್ ಮಾಡ್ಕೋತಾರ. ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಐತೆ, ಅದಕ್ಕ ಸೂಕ್ಷ್ಮತೆ ಇರ್ತೈತೆ. ಕೇಳ್ರಿ, ಇದು ಹೇಳ್ತಾ ಅವರ ಭರವಸೆ ಐತಿ. ಯಾಕಂದ್ರೆ ಇದು ಈ ಭಾಗದ ಹುಲಿ ಐತಿ, ಅದಕ್ಕಾಗ ಜವಾಬ್ದಾರಿ ಐತಿ. ಯಾಕಂದ್ರೆ ಅವ್ರದ್ದು ನೂರಾರು ಎಕರೆ ಕಬ್ಬು ಐತೆ, ಕಬ್ಬು ಬೆಳೆ ಕೆಟ್ಟ ಖರ್ಚು ಬರ್ತೈತಿ ಕೂಡ ಗೊತ್ತೈತಿ. ಕಾರ್ಖಾನೆ ಮಾಲೀಕರು ಕೂಡ ಐದಾರು ವರ್ಷದಿಂದ ಒಂದ್ ಹತ್ತು ರೂಪಾಯಿ ಸುದ ಹೆಚ್ಚು ಕೊಟ್ಟಿಲ್ಲ ಅನ್ನೋದು ಕೂಡ ಗೊತ್ತೈತಿ. ಅದಕ್ಕಾಗಿ ನಾವು ಬಡ್ಡಿ ಗಂಟ ವಸೂಲಿ ಮಾಡಕ್ಕಾಗಿ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ, ನಮ್ಮ ಮುಗುಳ್ಕುಡ ಅಜ್ಜರ ನೇತೃತ್ವದಾಗ ಇವತ್ತು ಹೋರಾಟ ಕುದಿದು, ಇವತ್ತು ಮುಗುಳ್ಕುಡ ಅಜ್ಜ ಕೂಡ ಇಲ್ಲಿ ದೇವ್ರ ಭಾಗವಹಿಸೈತಿ ಅಂದ್ರ ಮುಗುಳ್ಕುಡ ಅಜ್ಜ ಕೂಡ ನಾಳೆಲ್ಲ ನಾಡ್ದು ಮತ್ತೆ ಲಕ್ಷಾಂತರ ಸಂಖ್ಯೆ ಒಳಗ ಅವ್ರ ನೇತೃತ್ವದಾಗ, ನಮ್ಮ ಅಜ್ಜರ ನೇತೃತ್ವದಾಗ, ಎಲ್ಲ ಪರಮ ಪೂಜ್ಯರ ಮತ್ತು ನಿಮ್ಮೆಲ್ಲರ ದೇವರ ನೇತೃತ್ವದಾಗ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗ್ಗೆ ಇರ್ತೈತಿ. ಅವ್ರಿಗೆ ಸರ್ಕಾರ ಜೊತೆ ಹೋಗಿ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ರಿ, ಬಗೆಹರಿಸಿ ರೈತರನ್ನ ರಕ್ಷಣೆ ಮಾಡೋದ್ ನಿಮ್ ಪರವಾಗಿ ವಿನಂತಿ ಮಾಡ್ಕೋತ ಅವ್ರ ಗೌರವಪೂರ್ವಕ ತಕ್ಷಣ ಇವತ್ತಿಂದ ಇವತ್ತು ಬೆಂಗಳೂರಿಗೆ ಹೋಗಿ ನಾಳೆ ಬಗೆಹರಿದ್ರು ಬಹಳ ಚಲೋ ಆತ. ಲೇಟು ಮಾಡ್ಬೇಡ್ರಿ ಆದಷ್ಟು. ನಮಗ ಎರಡು ದಿವಸ ಕಳೆದಕ್ಕಿಂತ ಇಲ್ಲಿ ಲಕ್ಷಾಂತರ ಜನ ಮನಸ್ಸು ನೋಸ್ತೈತೆ. ಇವರೆಲ್ಲ ನಿಮ್ಮ ಹಣಿವಾರನ್ನ, ಸರ್ಕಾರದ ಹಣಿವಾರನ್ನ ಬರ್ತಕ್ಕಂಥ ಜನ ತಯಾರಾಗ್ಯಾರ. ಅದಕ್ಕಾಗಿ ಅವಕಾಶ ಕೊಡ್ಬೇಡ್ರಿ, ರೈತರನ್ನ ರಕ್ಷಣೆ ಮಾಡ್ರಿ. ಕೇಳ್ರಿ, ಈಗ ದಯವಿಟ್ಟು ಅವರ ಸರ್ಕಾರ ಹೋಗಿ ತಕ್ಷಣ ಅವ್ರಿಗೆ ಯಾವ ರೀತಿಯಿಂದ ನಮ್ಮ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿ ತಕ್ಷಣ ಜಿಲ್ಲಾಧಿಕಾರಿ ಕೂಡ ಕರ್ಕೊಂಡು ಹೋಗಿ ಸಾಹೇಬ್ರು ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಹೋಗಿ ತಾವ ದಯವಿಟ್ಟು ಜನರಿಗೆ ಸಂದೇಶನ ತರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ.
ಈಗ ಕೂಡ ಅಜ್ಜಾರು ಮಾತಾಡಿದಾರೆ ಕೂಡ್ರಿ, ಮಾತಾಡ್ತಾರೆ ಕೂಡ್ರಿ. ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೋ ಹೊತ್ನ್ಯಾಗ, ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ. ಇದು ನಾವ್ ಯಾರು ಹೋಗ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೀವಿ. ಗುರುಗಳು ಏನ್ ಹೇಳ್ಯಾರೋ ಆ ಜವಾಬ್ದಾರಿ ಕೊಟ್ಟಿದೀವಿ. ನಿಮ್ಮ ಮೇಲೆ ವಿಶ್ವಾಸ ಇದೆ. ಇವತ್ತ ನಾಳೆ ಒಂದು ದಿವಸ ಅವಕಾಶ ಕೊಡ್ತು, ನಾಡ್ದು ಎಂತ ಪ್ರಸಂಗ ಬಂದೈತೆ ಅಂದ್ರು ನೀವ್ ಎಬಸ್ಬೇಕ. ಏನಾದ್ರೂ ಎಬಸ್ಲಿಲ್ಲ ಅಂತಂದ್ರ ಇಡೀ ನಾಳೆಲ್ಲ ನಾಡ್ದ ಅಚ್ಚಿ ನಾಡ್ದ ಒಂದು ಕೋಟಿ ಜನ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಕ್ಕೆ ಇಡೀ ನಾಡಿನ ಎಲ್ಲಾ ನನ್ನ ರೈತಪರ ಸಂಘಟನೆಗಳು ಮತ್ತು ರೈತಪರ ಚಿಂತಕರು, ಸ್ವಾಮೀಜಿಗಳು, ದಲಿತ ಪರ ಸಂಘಟನೆಗಳು ಮತ್ತು ನ್ಯಾಯವಾದಿಗಳು, ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು, ರೈತಪರ ಚಿಂತಕರು, ನನ್ನ ಎಲ್ಲಾ ಮೀಡಿಯಾ ದೇವರುಗಳು ನಮ್ಮ ಜೊತೆ ಇದ್ದಾರು. ಒಂದು ಕೋಟಿ ಜನ ನಾವು ಇವತ್ತು ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ, ವಿನಂತಿ ಮಾಡ್ಕೊಂಡಿರಿ ಅಂದ್ರೆ ನಿಮಗೊಂದು ಸರ್ಕಾರಕ್ಕೆ ಗೌರವ ಕೊಟ್ಟ ಇವತ್ತ ತಮಗ ನಾಳೆ ಒಂದು ದಿವಸ ಅವಕಾಶ ಕೊಡತ್ತು. ನಾಡ್ದು ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರ ಇದ್ರ ಹತ್ತು ಪಟ್ಟು ಮತ್ತೆ ಬೇರೆ ಕಾರ್ಯಕ್ರಮ ಮಾಡಿ ಸರ್ಕಾರ ಮೇಲೆ ಸರ್ಕಾರ ಉಳಿತಕ್ಕಂತ ಕೂಡ ಸಂದರ್ಭ ಇಲ್ಲ. ಇವತ್ತು ಜನಾಂದೋಲನ ಕಾರ್ಯಕ್ರಮ ಆಗೈತಿದು. ಯಾಕಂದ್ರೆ ಇಲ್ಲೆಲ್ಲ ಬಂದಿರತಕ್ಕಂತ ಜನ ಸ್ವಾಭಿಮಾನದಿಂದ ಸುಮಾರು ಎರಡು ಕೋಟಿ ರೂಪಾಯಿ ಅನ್ನ ಪ್ರಸಾದನ ತಂದಾರ್ರಿ. ಇನ್ನ ಹತ್ತು ಲಕ್ಷ ರೊಟ್ಟಿದಾವ. ಅಂತ ಅದ್ಭುತ ಚಳವಳಿ ಇದು, ಐತಿಹಾಸಿಕ ಚಳವಳಿ. ಅದಕ್ಕಾಗಿ ದಯವಿಟ್ಟು
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು.
ದಯವಿಟ್ಟು ಶಾಂತ.
ಎಲ್ಲರೂ ಇಲ್ಲಿ ಕೇಳ್ರಿ ಒಂದ್ ನಿಮಿಷ. ಏಯ್ ಏ ಏ ತಮ್ಮ, ಬರೇ ಕೂಗ್ಬಾರ್ದು, ಆದ್ರೆ ಕೆಲಸ ಆಗೋದಿಲ್ಲ.
ಬರ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವ್ರು ಏನ್ ಹೇಳತ್ತಾರೆ ಕೇಳಕತ್ತೀರಿಲ್ಲ? ಆಮೇಲೆ ಉತ್ತರ ಪ್ರಶ್ನೆ ನಿಮ್ಮ ನಮ್ ಕಡೆ ಅದ.